ಸ್ನೇಹಿತರೆ ನಮಸ್ತೆ. ನಮ್ಮ YouTube ಚಾನಲಲ್ಲಿ ಅಪ್ಲೋಡ್ ಮಾಡುತ್ತಿರೋ ಫಸ್ಟ್ ವಿಡಿಯೋ ಇದಾಗಿರುತ್ತದೆ. ವರಮಹಾಲಕ್ಷ್ಮಿ ಪೂಜೆ ನಡೆದು
ಕೆಲವು ದಿನ ಆದಮೇಲೆ ಈ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ.
ವರಮಹಾಲಕ್ಷ್ಮಿ ಪೂಜೆನ ಯಾವ ಥರ ಮಾಡಿದೀವಿ ಅನ್ನೋದನ್ನು ತಿಳಿಸ್ತಾ ಹೋಗ್ತೀವಿ.
ನಾಳೆ ಶುಕ್ರವಾರ 8ನೇ ತಾರೀಕು ವರಮಹಾಲಕ್ಷ್ಮಿ ವ್ರತ ಇರೋದ್ರಿಂದ ಇವತ್ತು ಸಂಜೆನೆ ಜ್ಯೇಷ್ಠ ಪೂಜೆ ಎಲ್ಲ ಆಯಿತು. ಮಹಾಲಕ್ಷ್ಮಿ ಬರ್ ಮಾಡ್ಕೊಳ್ಳೋಕ್ಕೆ ಅದರದ್ದೆಲ್ಲ ಶಾಪಿಂಗ್ ಎಲ್ಲ ಆಗಿದೆ. ಹೂವು ಹಣ್ಣು ಎಲ್ಲ ತಂದಾಗಿದೆ. ಜ್ಯೇಷ್ಠ ಪೂಜೆಯನ್ನು ಯಾಕೆ ಮಾಡಬೇಕು ಅಂತ ಹೇಳಿದ್ರೆ, ವರಮಹಾಲಕ್ಷ್ಮಿ ಪೂಜೆ ಹಿಂದಿನ ದಿನ ಜೇಷ್ಠ ಲಕ್ಷ್ಮಿ ಅಂತ ಹೇಳಿದ್ರೆ ದರಿದ್ರ ಲಕ್ಷ್ಮಿ ಅಂತ ಅರ್ಥ ಬರುತ್ತೆ. ಮನೇಲಿ ಏನಿದೆ ದರಿದ್ರ ಲಕ್ಷ್ಮಿ ಅದನ್ನೆಲ್ಲ ಹೋಗಿ ಪೂಜೆ ಮಾಡಿ ಕಳ್ಸೋದು ಆಚೆಗೆ. ಆಮೇಲೆ ಮಾರನೇ ದಿನಕ್ಕೆ ವರಮಹಾಲಕ್ಷ್ಮಿನ ಬರ್ ಮಾಡ್ಕೊಳ್ಳೋದು. ಗೋಧೂಳಿ ಸಮಯ 5:30 ಟೈಮಲ್ಲಿ ಮಾಡಬೇಕು. ಅದನ್ನು ಹೇಗಪ್ಪ ಮಾಡೋದು ಅಂತ ಹೇಳಿದ್ರೆ, ಉಳಿದಿರೋ ಅರಶಿನ ಕುಂಕುಮ ಏನಿದೆ ಅದನ್ನು ಸಪ್ರೇಟು ಒಂದು ತಟ್ಟೆಗೆ ಹಾಕಿ ಸ್ವಲ್ಪ ನೀರು ಹಾಕಿ ಕಲಸಿ ಉಂಡೆ ಮಾಡಿ ಅದನ್ನು ದೇವ್ರ ಮುಂದೆ ಇಟ್ಟು ಅದಕ್ಕೊಂಚೂರು ಅರಶಿನ ಕುಂಕುಮ ಇಟ್ಟು ಹೂವು ಇಟ್ಟು ಮತ್ತು ಗಂಧಕಡ್ಡಿ ಬೆಳಗಿ ಕರ್ಪೂರ ಬೆಳಗಿ ಪೂಜೆ ಮಾಡಿ ಇಡೋದು. ಪೂಜೆ ಮಾಡಾದಮೇಲೆ ಅದನ್ನು ಹಂಗೆ ಕೈಲಿ ಹಿಡ್ಕೊಂಡು ಬಾಗಿಲು ಹೊರಗಡೆ ಹೋಗೋ ಕಡೆಗೆ ಮುಖ ಮಾಡಿಕೊಂಡು, ಅಮ್ಮ ಜ್ಯೇಷ್ಠ ಲಕ್ಷ್ಮಿ ಎಲ್ಲ ಪೂಜೆ ಪುನಸ್ಕಾರ ಎಲ್ಲ ಕೊಟ್ಟಿದ್ದೀನಿ, ಇನ್ನು ಮನೆಯಿಂದ ಹೊರಡಮ್ಮ ಅಂತ ಹೇಳಿ ಬಲಗಾಲಿಟ್ಟು ತಗೊಂಡು ಹೋಗಿ ಅದಕ್ಕೆ ಮತ್ತೆ ಸ್ವಲ್ಪ ನೀರು ಹಾಕಿ ಅದನ್ನೆಲ್ಲ ಕರಗಿಸ್ಬಿಟ್ಟು ಯಾರು ತುಳಿದೇ ಇರೋ ಜಾಗದಲ್ಲಿ ಗಿಡದಗೆ ಬಿಟ್ಟರೆ ಆಯಿತು. ನಿಮ್ಗೆ ಅನುಕೂಲ ಇತ್ತು ಅಂದರೆ ಒಳಗೆ ಬೇಕಾದರೂ ಹೋಗ್ಬಿಡ್ಬೋದು. ಈಗ ಸಿಟಿಗಳಲ್ಲೇ ಅದೆಲ್ಲ ಸಿಗೋದು ಕಷ್ಟ. ಹಂಗಾಗಿ ಒಂದು ಮರ ಸಿಗಲಿಲ್ಲ ಅಂದರೂ ನಿಮಗೆ ನೀವು ನೆಟ್ಟಿರೋ ಪಾಟಲ್ಲಾದರೂ ಬಿಡ್ಬೋದು. ಇಲ್ಲ ಒಂದು ಮರ ಸಿಕ್ಕಿದ್ರೆ ತುಂಬ ಒಳ್ಳೆಯದು. ಮರದಲ್ಲಿ ಬಿಟ್ಬಿಟ್ಟು ಬರೋದು. ಬಂದಾದಮೇಲೆ ಮತ್ತೆ ಬಂದು ಸ್ನಾನ ಮಾಡಬೇಕು. ಆ ಪೂಜೆ ಮಾಡೋ ಟೈಮಲ್ಲಿ ಯಾರ ಹತ್ರನೂ ಏನೂ ಮಾತಾಡಬಾರ್ದು. ಇದನ್ನು ಯಾವತ್ತು ಮಾಡಬೇಕು ಅಂತಂದರೆ ಮುಖ್ಯವಾಗಿ ವರಮಹಾಲಕ್ಷ್ಮಿ ಪೂಜೆ ಹಿಂದಿನ ದಿನ, ಅಂದರೆ ಆಲ್ಮೋಸ್ಟ್ ಶುಕ್ರವಾರನೇ ಬರೋದ್ರಿಂದ ವರಮಹಾಲಕ್ಷ್ಮಿ ಪೂಜೆ ಗುರುವಾರ ಸಂಜೆ 5:30ಗೆ ಗೋಧೂಳಿ ಸಮಯದಲ್ಲಿ ಇದನ್ನು ಮಾಡಬೇಕು. ಮತ್ತು ಅಲ್ಲಿ ಅದನ್ನು ಪೂಜೆ ಮುಗಿಸ್ಕೊಂಡು ಬಂದಮೇಲೆ ಸ್ನಾನ ಮಾಡಿ ಆಮೇಲೆ ವರಮಹಾಲಕ್ಷ್ಮಿದು ಏನು ಕಾರ್ಯಕ್ರಮಗಳಿದೆ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡೋದು, ಅದನ್ನೆಲ್ಲ ಮಾಡ್ಕೊಳ್ಳೋದು.
ಓಕೆ, ನಾಳೆ ತಯಾರಿಯಲ್ಲಿ ಹೇಗೆ ನಡೀತಿದೆ?
ತಯಾರಿ ಎಲ್ಲ ಹೂವಿನ ರೇಟ್ ಅಂತೂ ಗಗನಕ್ಕೆ ಏರ್ಬಿಟ್ಟೈತೆ. ಯಾವ ಹೂವು ತಗೊಳ್ಳೋದು ಏನು ಮಾಡೋದು ಒಂದು ಗೊತ್ತಿಲ್ಲ. ಆದ್ರೂ ಇದ್ದಿದ್ರಲ್ಲಿ ತಗೊಂಡು ಬಂದಿದ್ದೀವಿ. ಎಲ್ಲ ತಯಾರಿ ಆಗ್ತಾ ಇದೆ. ಈಗ ಹೊರಗಡೆ ಶಾಪಿಂಗ್ ಎಲ್ಲ ಮುಗ್ದಿದೆ. ಇನ್ನೇನಿದ್ರು ಮನೇಲಿ ಒರೆಸೋದು, ಮನೆ ಒರೆಸೋದು ಮತ್ತು ಲಕ್ಷ್ಮಿ ಕಳ್ಸೋಕ್ಕೆಲ್ಲ ರೆಡಿ ಮಾಡ್ಕೋಬೇಕು. ಅದೊಂದೇ ಬಾಕಿ ಇರೋದು, ಮಾಡಬೇಕು.
ಹೋಗಿ ಎಷ್ಟಾಯಿತು ಈಗ ಟೈಮು?
ಟೈಮ್ ಇವಾಗ 10 ಗಂಟೆ ಆಯಿತು. ಇವಾಗ ಇನ್ನೂ ಊಟ ಆಗಿಲ್ಲ. ಈಗ ಊಟ ಮಾಡಿ ಸ್ವಲ್ಪ ಕೆಲಸ ಮಾಡಿ ಮಲ್ಕೊಳ್ಳೋದು. ಮತ್ತು ಬೆಳಗಿನ ಜಾವ 2 ಗಂಟೆಗೆಲ್ಲ ಎದ್ದೊಳ್ಬೇಕು. ಎದ್ದು ಅವಾಗಿಂದ ಪೂಜೆಗೆ ರೆಡಿ ಮಾಡಿದ್ರೆ ನೀವು ಒಂದು 5:30ಗಾದರೂ ಪೂಜೆ ಮಾಡ್ಬೋದು. ಇಲ್ಲ ರಾತ್ರಿ ನಾವು ಯಾವಾಗಲೂ ಮಧ್ಯರಾತ್ರಿ 2 ಗಂಟೆಗೇ ಎದ್ದು ಎಲ್ಲ ರೆಡಿ ಮಾಡೋದು. ಇವಾಗ ಏನಿದ್ರು ಎಲ್ಲ ಒಂದು ಕಡೆಗೆ ಇಡ್ತೀವಿ ಅಷ್ಟೇ. ಅಲಂಕಾರ ಮಾಡೋದು, ಅದನ್ನು ಜೋಡಿಸೋದು ಏನು ಮಾಡೋಕ್ಕೋಗೋದಿಲ್ಲ. ಅವಾಗಿಂದ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಅಲ್ಲೇ ಮುಗಿಸ್ಬಿಡ್ಬೇಕು ಅನ್ನೋದು ನಾವು ಅಂದ್ಕೊಂಡಿರೋದು. ಹಾಗಾಗಿ 2 ಗಂಟೆ ರಾತ್ರಿಗೆ ಎದ್ದು ಎಲ್ಲ ಪೂಜೆ ಎಲ್ಲ ಶುರು ಮಾಡಿ ತಯಾರಿ ಎಲ್ಲ ಆಗುತ್ತೆ.
ಅದೇ ಬೆಳಿಗ್ಗೆನೇ ಯಾಕೆ ಅಷ್ಟು ಬೇಗ ಪೂಜೆ ಮಾಡಬೇಕಂತ?
ಅಷ್ಟು ಬೇಗ ಏನಕ್ಕೆ ಪೂಜೆ ಮಾಡಬೇಕು ಅಂದರೆ, ಸೂರ್ಯ ಉದಯ ಆಗಕ್ಕೆ ಮುಂಚೆನೇ ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದು. ಎಲ್ಲರಿಗೂ ಇವಾಗ ಮನೇಲಿ ಹಿರಿಯರೆಲ್ಲ ಹಾಗೆ ಹೇಳೋದು, ಬೇಗ ಎದ್ದು ಸ್ನಾನ ಮಾಡಿ, ಬೇಗ ಎದ್ದೊಳಿ, ಡೈಲಿ ಬೇಗ ಎದ್ದೊಳಿ, 5 ಗಂಟೆಗೆ ಎದ್ದೊಳಿ ಅಂತ ಹೇಳ್ತಾರಲ್ಲ, ಹಂಗೆ ಇದನ್ನು ಬೆಳಗ್ಗೆ ಶುಭ ಲಗ್ನ ಇರುತ್ತೆ. ಹಾಗಾಗಿ ಸೂರ್ಯ ಹುಟ್ಟಕ್ಕೆ ಮುಂಚೆನೇ ಸೂರ್ಯನ ಪೂಜೆ ಮಾಡುವಾಗ ಇದನ್ನು ಮಾಡಿದ್ರೆ ತುಂಬ ಒಳ್ಳೆಯದಿರುತ್ತೆ. ನೀವು ಯಾವುದೇ ವ್ರತ, ಪೂಜೆ, ಹಬ್ಬ ಹರಿದಿನಗಳಲ್ಲೂ ಅಷ್ಟೇ, ಆದಷ್ಟು ಬೆಳಗ್ಗೆ ಬೇಗನೆ ಪೂಜೆ ಮಾಡೋದ್ರಿಂದ, ದೀಪ ಹಚ್ಚೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಮನೇಲಿ ದೀಪ ಹಚ್ಚುತ್ತೆ, ಸೂರ್ಯನ ಕಿರಣಗಳು ಹಾಗೆ ಬಾಗಿಲಿಗೆ ಬಂದು ಬೀಳುತ್ತೆ. ಹಾಗಾಗಿ ತುಂಬ ಒಳ್ಳೆ ಶಕುನ ಇದು. ಮನಸ್ಸಿಗೂ ತುಂಬ ನೆಮ್ಮದಿಯಾಗಿರುತ್ತೆ. ಮತ್ತು ನಾವು ಕೈಗೂ ಹಾಕೋ ಕೆಲಸ ಎಲ್ಲ ಕೈಗೂಡಿ ಬರುತ್ತೆ.
ಮನೆಯಲ್ಲಿ ಏನೇ ಶುಭ ಕಾರ್ಯಗಳು ಇದ್ದರೂ ಮನೆಯನ್ನು ಗುಡಿಸಿ ಒರೆಸುವ ಕೆಲಸ ನಮ್ಮದಾಗಿರುತ್ತೆ. ನೋಡಿ ಯಾವ ಥರ ಮಾಡ್ತಿದ್ದೀವಿ ಅಂತೆ.
ನಮ್ಮ ಮನೇಲಿ ಲಕ್ಷ್ಮಿ ಗುಡಿಸೋ ಸೀರೆ, ಕೈಮಗ್ಗದ ಸೀರೆ, ಬೆಳಗಾವಿಯ ಕೈಮಗ್ಗದ ಸೀರೆ. ಹೊಸ ಸ್ಟೈಲಲ್ಲಿ ಇಲ್ಲ, ಹಳೆ ಸ್ಟೈಲಲ್ಲೇ ಇದೆ. ಆದ್ರೂ ಚೆನ್ನಾಗಿ ಕಾಣಿಸುತ್ತೆ ಅಮ್ಮನ ಗುಡಿಸೋದಲ್ವ. ಹಾಗಾಗಿ ಇಲ್ಲಿ ಸಪ್ರೇಟಾಗಿ ಬ್ಲೌಸ್ ಪೀಸು ಕಟ್ ಮಾಡಿ ಇಟ್ಟಿದ್ದೀನಿ. ಈ ಸೀರೆಗೆ ಇದು ಪಿಂಕ್ ಕಲರ್ ಬ್ಲೌಸ್ ಪೀಸ್. ಹೆಂಗೋ ಹೆಂಗೋ ಆಗಿ ಅಮ್ಮಂಗೆ ಈ ಸಲ ಪಿಂಕ್ ಕಲರೇ ಎಲ್ಲ ಸೇರಿಕೊಂಡಿದೆ.
ಇವಾಗೇನು ನೋಡ್ತಿದ್ದೀರ ನೀವು, ಇದು ಪೂಜೆಯ ಮುಂಚಿನ ದಿನ ರಾತ್ರಿಯೇ ನಾವು ಲಕ್ಷ್ಮೀ ದೇವಿಗೆ ಯಾವ ಸೀರೆಯನ್ನು ಉಡಿಸ್ತೀವೋ ಅದರ ನೆರಿಗೆಯನ್ನು ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ.
ಪೂಜೆ ಇದೆ ಅಂತ ಸ್ಕೂಲಿಗೆ ರಜೆ ಹಾಕಿದ್ದೀನಿ.
ಓ, ಹೊಡೆದಲ್ಲ ಚಾನ್ಸಪ್ಪ ಪೂಜೆ ಲೆಕ್ಕದಲ್ಲಿ.
ಹೊಡಿಬೇಕಲ್ಲ ಇನ್ನು ಪೂಜೆ ಲೆಕ್ಕದಲ್ಲಿ. ಸ್ಕೂಲಿಗೆ ಹೋಗ್ತಾನೆ ಇರ್ಬೇಕಾ?
ಹಾಂ, ಹಬ್ಬ ಹರಿದಿನ ಬಂದಾಗ ರಜೆನೂ ಹಾಕ್ತೀಯಾ?
ಹ್ಞೂ.
ನೆಕ್ಸ್ಟ್ ಡೇ ಬೆಳಗ್ಗೆ 3 ಗಂಟೆಗೆ ಎದ್ದು ಇನ್ನೊಂದು ಸಲ ಮನೆ ಕ್ಲೀನ್ ಮಾಡಿಕೊಂಡು ಸ್ನಾನ ಕಾರ್ಯಗಳನ್ನು ಮುಗಿಸ್ಕೊಂಡ್ವಿ. ನಂತರ ಬಾಗಿಲು ತೊಳೆದು ಮನೆ ಮುಂದೆ ರಂಗೋಲಿ ಹಾಕಿ ಲಕ್ಷ್ಮೀ ದೇವಿಗೆ ಸೀರೆ ಉಡಿಸಿ ಅಲಂಕಾರ ಮಾಡಿಕೊಂಡ್ವಿ. ತಂದಿರುವ ಹೂವು, ಹಣ್ಣು, ಫಲವಸ್ತುಗಳನ್ನು ದೇವಿಯ ಮುಂದಿಟ್ಟು ಪೂಜೆಗೆಲ್ಲ ರೆಡಿ ಮಾಡಿಕೊಂಡ್ವಿ. ಬಾಗಿಲ ಬಳಿಗೆ ಹೋಗಿ ವರಮಹಾಲಕ್ಷ್ಮಿಯನ್ನು ಬರಮಾಡಿಕೊಂಡು ಬೆಳಗಿನ ಪೂಜೆಗೆಲ್ಲ ರೆಡಿ ಮಾಡಿಕೊಂಡ್ವಿ. ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ಪೂಜೆಗೆ ನಮ್ಮ ಮನೆಯವರನ್ನು, ಮನೆಯ ಸುತ್ತಮುತ್ತಲಿನವರನ್ನು ಪೂಜೆಗೆ ಆಹ್ವಾನಿಸಿದ್ದೆವು. ಬೆಳಗಿನ ಪೂಜೆಯನ್ನು ತುಂಬ ಸರಳವಾಗಿ ಮನೆಯಳತೆಗೆ ಮನೆಯವರೇ ಸೇರಿಕೊಂಡು ಮಾಡಿದ್ವಿ. ಈ ಸಮಯದಲ್ಲಿ ನಮ್ಮ ಮನೆಯಿಂದ ನಮ್ಮ ಅಮ್ಮ, ತಮ್ಮ, ಚಿಕ್ಕಮ್ಮ ಹಾಗೂ ಚಿಕ್ಕಪ್ಪ ಬಂದಿದ್ದು ತುಂಬ ಖುಷಿಯಾಯಿತು.
ಮಧ್ಯಾಹ್ನದ ವೇಳೆಗೆ ರಾತ್ರಿಯ ಊಟಕ್ಕೆ ಬೇಕಾದಂತಹ ಅಡುಗೆ ಕಾರ್ಯದಲ್ಲಿ ನಾವೆಲ್ಲರೂ ಬ್ಯುಸಿಯಾದ್ವಿ. ಸಂಜೆಯಾಗ್ತಿದ್ದಂಗೆ ನಮ್ಮ ಸುತ್ತಮುತ್ತಲಿನ ಮುತ್ತೈದೆಯರು ಕುಟುಂಬ ಸಮೇತರಾಗಿ ಬರತೊಡಗಿದರು. ಸುಮಾರು 50ಕ್ಕೂ ಹೆಚ್ಚು ಜನರು ಈ ಪೂಜೆಯಲ್ಲಿ ಭಾಗಿಯಾದರು. ಬಂದವರೆಲ್ಲರ ಕೈಯಲ್ಲಿ ಲಕ್ಷ್ಮೀ ದೇವಿಗೆ, ವರಮಹಾಲಕ್ಷ್ಮಿ ದೇವಿಗೆ ಪೂಜೆಯನ್ನು ಮಾಡಿಸಿ ಮಂಗಳಾರತಿ ಕೊಟ್ಟು ಅರಶಿನ ಕುಂಕುಮ ಕೊಟ್ಟು ಬಾಗಿನ ನೀಡಲಾಯಿತು. ಪ್ರಸಾದದ ರೂಪದಲ್ಲಿ ಅನ್ನದಾನವನ್ನು ಮಾಡಲಾಯಿತು.